ಮತ್ತು ನಮ್ಮ ಜನಪ್ರಿಯ ಶಾಸಕರಾದ ಮಾನ್ಯ ಸಮೃದ್ಧಿ ಮಂಜುನಾಥ್ ಅವರೇ ಮತ್ತು ವೇದಿಕೆ ಮೇಲೆ ಎಲ್ಲ ನಮ್ಮ ಆತ್ಮೀಯ ಮುಖಂಡ್ರೆ ಮತ್ತು ವೇದಿಕೆ ಮುಂಭಾಗದಲ್ಲಿರ್ತಕ್ಕಂಥ ಎಲ್ಲ ಸಹೋದರ ಸಹೋದರಿಯರೇ ಮತ್ತು ಮಾಧ್ಯಮದ ಮಿತ್ರರೇ ಈಗಾಗಲೇ ಮಾನ್ಯ ರವಿಪತ್ ರೆಡ್ಡಿ ಅವರು ಹೇಳಿದ್ದಾರೆ ನಾನು ಇನ್ನೇನು ಹೆಚ್ಚಿಗೆ ಹೋಗೋಂಗಿಲ್ಲ ಕಾರಣ ಏನಂದ್ರೆ ನನಗೆ ಒಂದು ಗಂಟೆಗೆ ಬೇರೆ ಒಂದು ಕಾರ್ಯಕ್ರಮ ನನಗಿದೆ ಹೋಗಬೇಕು ಆದರೆ ಹರೀಶು ಮತ್ತು ಶಾಸಕರ ಒತ್ತಾಯದಿಂದ ಇವತ್ತು ಇಲ್ಲಿ ಬರಬೇಕಾಗಿತ್ತು ಬಂದಿದ್ದೇನೆ ಇವತ್ತು ನಮ್ಮ ಇದರಲ್ಲಿ ಒಂದು ಋಣ ತೀರಿಸ್ಕೊಬೇಕು ಅಂತ ಒಂದಿದ್ದೆ ಆ ಋಣ ಯಾವ ರೀತಿ ತೀರಿಸ್ಕೋಬೇಕು ನೀವೆಲ್ಲ ಒಂದು ಆಶೀರ್ವಾದ ಮಾಡಿದ್ದೀರಿ ಮಾನ್ಯ ಸಮೃದ್ಧಿ ಮಂಜುನಾಥ್ ಅವ್ರಿಗೆ ಆ ಸಮೃದ್ಧಿ ಮಂಜುನಾಥ್ ಅವ್ರಿಗೆ ನೀವು ಏನು ಆಶೀರ್ವಾದ ಮಾಡಿದ್ರಿ ಅದಕ್ಕೆ ಯಾವುದೇ ರೀತಿ ಚ್ಯುತಿ ಬರೆದಂತೆ ಕಳಂಕ ಬರೆದಂತೆ ಅವರು ಇಡೀ ಜನರ ಮಧ್ಯದಲ್ಲಿ ಇದ್ದಾರೆ ಅವರು ಅಭಿವೃದ್ಧಿ ಕಾರ್ಯಗಳನ್ನು ಮಾಡೋದಕ್ಕೆ ಬಹಳಷ್ಟು ಅಡಚಣೆನೂ ಇದೆ ದುರಾದೃಷ್ಟ ನಮ್ಮ ಸರ್ಕಾರ ಇಲ್ಲ ನಾನು ರಾಜಕೀಯ ಮಾತನಾಡಕ್ಕೆ ಹೋಗಲ್ಲ ಇಲ್ಲಿ ಆದರೆ ಅಭಿವೃದ್ಧಿ ಬಗ್ಗೆ ಮಾತ್ರ ಮಾತನಾಡ್ತೇನೆ ಈ ಜನರ ಸರ್ಕಾರ ಬಂದಾಗ ಅಥವಾ ರಾಜ ಎಲೆಕ್ಷನ್ ಆಗೋವರೆಗೂ ರಾಜಕೀಯ ಮಾಡೋಣ ರಾಜಕೀಯ ಎಲೆಕ್ಷನ್ ಆದ ನಂತರ ಅಭಿವೃದ್ಧಿ ಬಗ್ಗೆ ಬಂದಾಗ ಅಥವಾ ಜೆ ಡಿ ಎಸ್ ಆಗಲಿ ಬಿಜೆಪಿ ಆಗಲಿ ಕಾಂಗ್ರೆಸ್ ಆಗಲಿ ಒಂದೇ ರೀತಿಯಾದ ರೀತಿಯನ್ನು ಮಾಡಬೇಕು ಇವತ್ತು ಮನೆಯಲ್ಲಿ ಮೂರು ಜನ ಮಕ್ಕಳಿದ್ದಾಗ ತಾಯಿ ಯಾವತ್ತೂ ಬೇರೆ ಬೇರೆ ರೀತಿ ನೋಡಲ್ಲ ಎಲ್ಲರೂ ನೋಡ್ತಾರೆ ಅದು ನಮ್ಮ ಧರ್ಮ ಇರ್ತಕ್ಕಂಥದ್ದು ಆದರೆ ಈಗ ಬಂದಿರತಕ್ಕಂಥ ಮಹಾನ್ಭಾವ್ರು ಸರ್ಕಾರ ಅವರಿಗೆ ಕುರ್ಚಿಗೆ ಕಿತ್ತಾಟ ಮಾಡಿಕೊಂಡು ಇಡೀ ಅಭಿವೃದ್ಧಿಯನ್ನು ಮರ್ತಿದ್ದಾರೆ ಅವರ ಕುರ್ಚಿಯನ್ನು ಉಳಿಸ್ಕೊಳ್ಳೋದಕ್ಕೆ ಅವರ ಶಾಸಕರಿಗೆ ಐವತ್ತು ಕೋಟಿ ರೂಪಾಯಿಯನ್ನ ರಿಲೀಸ್ ಮಾಡ್ತಾರೆ ನಮ್ಮ ಅಪೋಸಿಷನ್ ಬಿ ಜೆ ಪಿ ಅವರಾಗ್ಬೋದು ಅಥವಾ ಜೆ ಡಿ ಎಸ್ ಅವರಾಗ್ಬೋದು ಅವರ ಶಾಸಕರಿಗೆ ಏನೂ ರಿಲೀಸ್ ಮಾಡಿಲ್ಲ ಏನು ಇಲ್ಲ ಒಬ್ಬ ಮಗುಗೆ ಚೆನ್ನಾಗಿ ಮೃಷ್ಟ ಅನ್ನ ತಿನ್ನಿಸಿ ಕನಿಷ್ಠ ಪಕ್ಷ ಗಂಜನೂ ಕೊಡ್ತಾ ಇದ್ರೆ ಒಂದು ಮಗುಗೆ ತಾಯಿ ಆ ತಾಯಿ ಯಾವ ತಾಯಿ ಅಂತ ನಾವು ಕರಿಬೇಕು ಇದು ಯಾವ ಚೀಫ್ ಮಿನಿಸ್ಟರ್ ಅಂತ ನಾವು ಕರಿಬೇಕಾಗ್ತದೆ ಆದ್ರೂ ಮಾನ್ಯ ಸಮೃದ್ಧಿ ಮಂಜುನಾಥ್ ಅವರು ಅಸೆಂಬ್ಲಿಯಲ್ಲೇ ಗಲಾಟೆ ಮಾಡಿ ಬಹುಶಃ ಎಲ್ಲ ಅಪೋಸಿಷನ್ ಪಾರ್ಟಿಗಿಂತ ಹೆಚ್ಚಿನ ಒಂದು ಅನುದಾನವನ್ನ ತೆಗೆದುಕೊಂಡಿರೋದು ಅಂತ ಹೇಳಿದ್ರೆ ಆ ಕೀರ್ತಿನ ಸಮೃದ್ಧಿ ಮಂಜುನಾಥ್ ಅವ್ರಿಗೆ ಹೋಗ್ಬೇಕು ಅವರು ನಾನು ಬೇರೆ ಇದೊಂದು ಮೊನ್ನೆ ಜಗದೀಶ್ ಅವರು ಒಂದು ನಾಚಳ್ಳಿಯಲ್ಲಿ ಒಂದು ಆಯೋಜನೆ ಮಾಡಿದ್ರು ಕಾರ್ಯಕ್ರಮ ವಾಲ್ಮೀಕಿ ಜಯಂತಿ ಆಯೋಜನೆ ಮಾಡಿದ್ರು ಅದರಲ್ಲಿ ಹೇಳಿದೆ ಅವರು ಸಮೃದ್ಧಿ ಮಂಜುನಾಥ್ ಅಲ್ಲ ಬೇರೆ ನಾಮಕರಣ ಮಾಡೋಣ ನಮ್ಮ ಜಿಲ್ಲೆಯಲ್ಲಿ ಅಭಿವೃದ್ಧಿ ಮಂಜುನಾಥ್ ಅಂತೇಳಿ ಮಾತನಾಡೋಣ ಅಂತ ಹೇಳಿದ್ರು ಅದೇ ರೀತಿಯಾಗಿ ಅವರು ಜನದರ ಮಧ್ಯದಲ್ಲಿದ್ದಾರೆ ಸಾಮಾನ್ಯ ಜನಕ್ಕೆ ಎಟ್ಕಂತ ಜನ ಯಾವ ಕೆಲಸ ಅವರಿಗೆ ನಿರ್ದಿಷ್ಟವಾಗಿ ಹೇಳ್ತಾರೆ ಎಲ್ಲರೂ ಒಂದು ಒಟ್ಟಾಗಿ ತೆಗೆದುಕೊಂಡು ಜಾತಿ ಭೇದ ಇಲ್ಲದೆ ಇವತ್ತು ಏನು ಮಾಡ್ತಾ ಇದ್ದಾರೆ ಸರ್ಕಾರದವ್ರು ಇವತ್ತು ನಮ್ಮ ಯಾರು ಎಸ್ ಸಿ ಎಸ್ ಟಿ ಬಂಧುಗಳು ಇವರಿಗೆ ಬೀದಿಗಿಳಿಬೇಕಾಗಿತ್ತು ಅವರಿಗೆ ಬಂದಿರತಕ್ಕಂತ ಒಂದು ಅನುದಾನವನ್ನು ಸರ್ಕಾರ ನಡೆಸಲಿಕ್ಕೆ ಯೋಗ್ಯತೆ ಇಲ್ಲದೆ ಆ ಅನುದಾನವನ್ನು ಬೇರೆ ರೀತಿಗೆ ಖರ್ಚು ಮಾಡಲಿಕ್ಕೆ ಹೋಗಿದ್ದಾರೆ ಯಾರಿಗೆ ಎಲ್ಲಿ ನೀವು ಅಂಬೇಡ್ಕರ್ ಅಂತೇಳಿ ಅಂತ ಹೇಳ್ತೀರಿ ಬಾಯಲ್ಲಿ ಮಾತಾಡ್ತಾರೆ ಆದರೆ ಅಂಬೇಡ್ಕರ್ ಇರ್ತಕ್ಕಂಥ ನೀತಿಯನ್ನು ನೀವು ಅನುಸರಿಸ್ತಾ ಇದ್ದೀರಾ ಯಾಕೆ ನಿಮಗೆ ಎಸ್ ಸಿ ಎಸ್ ಟಿ ಕೊಟ್ಟಿರ್ತಕ್ಕಂಥ ಅನುದಾನವನ್ನು ಬೇರೆ ನೀವು ಕುರ್ಚಿ ಉಳಿಸ್ಕೊಳ್ಳೋದಕ್ಕೆ ಬೇರೆಯವ್ರಿಗೆ ಯಾಕೆ ಅನುದಾನವನ್ನು ಅದನ್ನು ಡೈವರ್ಟ್ ಮಾಡ್ತೀರಿ ಆದರೆ ನಮ್ಮ ಎಸ್ ಸಿ ಎಸ್ ಟಿ ಆಗಿರ್ತಕ್ಕಂಥ ಯಾರು ಮಂತ್ರಿಗಳಿದ್ದಾರೆ ಯಾರು ಎಮ್ ಎಲ್ ಎಗಳಿದ್ದಾರೆ ಅದ್ರ ಬಗ್ಗೆ ಕೇಳಲಿಕ್ಕೆ ಬೈರ್ಯ ಧೈರ್ಯ ಇಲ್ಲ ಸಿದ್ದರಾಮಯ್ಯನ ಕೇಳಲಿಕ್ಕೆ ಧೈರ್ಯ ಇಲ್ಲ ಎಲ್ಲಿ ನಮ್ಮ ಕುರ್ಚಿ ಹೋಗ್ಬಿಡ್ತದೋ ಅಂತೇಳಿ ಇವತ್ತು ನಿಮ್ಮನ್ನು ಬಲಿ ಕೊಡ್ತಾ ಇದ್ದಾರೆ ನಿಮ್ಮ ಶಾಸಕರು ಮತ್ತು ಮಂತ್ರಿಗಳು ಅದನ್ನು ಇಟ್ಕೋಬೇಕು ಇವತ್ತು ಬಂಧುಗಳೇ ಹೆಚ್ಚಾಗಿ ನಾನು ಮಾತನಾಡಲಿಕ್ಕೆ ಹೋಗಲ್ಲ ಇವತ್ತು ಬೇರೆ ಬೇರೆ ಕಾರ್ಯಕ್ರಮಗಳು ಹಾಕ್ಕೊಂಡಿದ್ದಾರೆ ಅವರು ಇಡೀ ತಾಲೂಕಿನಲ್ಲಿ ಎಲ್ಲೆಲ್ಲಿ ಏನೇನು ಅವಶ್ಯಕತೆ ಇದೆ ನಾನು ಹೇಳ್ತಾ ಇದ್ದೆ ನೀನು ದುಬಾಯಿಂದ ಹಿಡಿದು ಎಲ್ಲರಿಗೂ ಮಾಡಪ್ಪ ನಮ್ಮೂರಿಗೇನು ನೀನು ಮಾಡಬೇಡ ಅಂತೇಳಿ ನೋ ನಿಮ್ಮೂರಿಗೆ ಮಾಡೋದು ಬೇಡ ಬೇರೆಯವ್ರಿಗೆಲ್ಲ ಮಾಡೋ ಆಮೇಲೆ ನಾನು ಮಾಡ್ತೀನಿ ಅಂತ ಅವರು ಹೇಳಿದ್ದಾರೆ ಅವರಿಗೆ ನಾನು ನಿಮ್ಮ ಪರವಾಗಿ ಅಭಿನಂದನೆಗಳನ್ನು ತಿಳಿಸ್ತೇನೆ ಇದೇ ರೀತಿ ಅವರು ಕಾರ್ಯಕ್ರಾಗಲಿ ದೇ ನಮ್ಮ ಮುಳುಬಾಗಿಲು ತಾಲೂಕು ಜನದ ಆಶೀರ್ವಾದ ನಿಮ್ಮ ಮೇಲೆ ಇರ್ತದೆ ಆ ಒಂದು ಅಭಿವೃದ್ಧಿ ಕೆಲಸಗಳನ್ನು ಮುಂದುವರಿಸಿ ಯಾವತ್ತು ಇವತ್ತು ಎಂ ಎ ಕೃಷ್ಣಪ್ಪನವ್ರನ್ನ ತಿಳ್ಕೊಳ್ತೀವಿ ಇವತ್ತು ಟಿ ನನ್ನ ತಿಳ್ಕೊಳ್ತೀವಿ ಎಂ ಎ ಕೃಷ್ಣಪ್ಪನವ್ರು ಮಾಡಿರ್ತಕ್ಕಂಥ ಹೈನುಗಾರಿಕೆ ಬಗ್ಗೆ ಇವತ್ತು ತಿಳ್ಕೊಳ್ತೀವಿ ಟಿ ಚೆನ್ನೈನವ್ರು ಮಾಡಿರೋದ್ ಬಗ್ಗೆ ಇವತ್ತು ತಿಳ್ಕೊಳ್ತೀವಿ ಅದರಿಂದ ಮುಂದಕ್ಕೂ ನೀವು ಅಧಿಕಾರದಲ್ಲಿರಲಿ ಇಲ್ಲದೆ ಹೋಗಲಿ ನಿಮ್ಮನ್ನ ನೆನೆಸ್ಕೊಳ್ತಕ್ಕಂಥ ಕೆಲಸವನ್ನು ಮಾಡಿ ಹೋಗಿ ಅಂತೇಳಿ ಒಂದು ಕಿವಿ ಮಾತನ್ನು ಹೇಳಿ ಇವತ್ತು ಹರೀಶ್ ಅವರ ನೇತೃತ್ವ ಮತ್ತು ಇಲ್ಲೆಲ್ಲ ನಮ್ಮ ಪಂಚಾಯತ್ ಅವರ ನೇತೃತ್ವದಲ್ಲಿ ನೀವು ಆ ಕೆಲಸವನ್ನು ಮಾಡಬೇಕು ಇವತ್ತು ನಿಮಗೆ ಪಿ ಡಿ ಒಳ್ಳೆ ಪಿ ಡಿ ಬಂದಿದ್ದಾರೆ ಜಯ ಶ್ರೀಮತಿ ಜಯಲಕ್ಷ್ಮಮ್ಮನವರು ಅವ್ರ ಹತ್ರ ಜಗಳ ಆಡದೆ ನಿಮ್ಮ ಕೆಲಸಗಳೇನೇನಿದೆಯೋ ಕೆಲಸಗಳನ್ನು ಮಾಡ್ಕೊಳ್ರಿ ಅಂತ ಹೇಳ್ತಾ ನನಗೆ ಒಂದು ಅವಕಾಶವನ್ನು ಕೊಟ್ಟಿದ್ದಕ್ಕೆ ನಿಮ್ಮೆಲ್ಲರಿಗೂ ಒಂದಿಸಿ ನನ್ನ ಮಾತನ್ನು ಮುಗಿಸ್ತೇನೆ ಜೈ ಹಿಂದ್